Hi friends, welcome to my YouTube channel. ನಾನು ದೀಪಾ. ಇದು ನನ್ನ ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ, ಅಂದರೆ ಹೋಳಿ ಹುಣ್ಣಿಮೆ ಆದ ನೆಕ್ಸ್ಟ್ ಡೇ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಗೌರಿಬಿದನೂರಿಂದ ಸುಮಾರು ಹದಿನೈದು ಕಿಲೋಮೀಟ್ರ್ ದೂರ ಇರುವಂತಹ ಬಾಲರೆಡ್ಡಹಳ್ಳಿ ಅಂತ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಇವತ್ತು ಏನಪ್ಪ ವಿಶೇಷತೆ ಅಂತಂದರೆ, ಪ್ರತಿ ವರ್ಷ ಇಲ್ಲಿ ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮೀ ನರಸಿಂಹಸ್ವಾಮಿದು ತೇರು ಮತ್ತು ನೆಕ್ಸ್ಟ್ ಡೇ ಹಗಲು ಪರಿಷೆ ನಡೆಯುತ್ತೆ. ನಾವು ಹುಣ್ಣಿಮೆ ದಿನ ಹೋಗೋದಕ್ಕಾಗಲಿಲ್ಲ, ಸೊ ನೆಕ್ಸ್ಟ್ ಡೇ ಹಗಲು ಪರಿಷೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ವ್ಯೂ ಎಲ್ಲ ತುಂಬಾ ಚೆನ್ನಾಗಿದೆ, ಸುತ್ತ ಗ್ರೀನು ಮತ್ತೆ ಬೆಟ್ಟ ಎಲ್ಲ ನೀವೇ ನೋಡ್ತಾ ಇದ್ದೀರಾ. ಇನ್ನೇನು ತಲುಪದ್ವಿ ನಾವು. ಹೋಗ್ತಿದ್ದಂಗೆ ನಮಗೆ ಕಾಣಿಸಿದ್ದು ತೇರು. ಸೊ ಇದರಲ್ಲಿ ದೇವ್ರನ್ನ ಇಟ್ಟು ಪೂಜೆ ಎಲ್ಲ ಮಾಡಿ ನಿನ್ನೆನೆ ಕಾರ್ಯ ಮುಗ್ದೋಗಿತ್ತು. ನೆಕ್ಸ್ಟ್ ನಾವು ಹೋಗಿದ್ದು ಆ ದೇವಸ್ಥಾನಕ್ಕೆ. ನಿಮಗೆ ಕಾಣಿಸ್ತಾ ಇದೆ ಗರಡಗಂಬ. ಇದು ತುಂಬಾ ಪುರಾತನ ದೇವಸ್ಥಾನ, ಅಂದ್ರೆ ತುಂಬಾ ವರ್ಷಗಳಿಂದ ಈ ದೇವಸ್ಥಾನ ಆಗಿರ್ಬೋದು, ಇಲ್ಲಿ ಹೋಳಿ ಹುಣ್ಣಿಮೆ ದಿನ ತುಂಬ ವರ್ಷಗಳಿಂದ ಇಲ್ಲಿ ಜಾತ್ರೆ ನಡ್ಕೊಂಡು ಬರ್ತಾ ಇದೆ. ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಅಂದರೆ ದೇವಸ್ಥಾನದೊಳಗಡೆ ಜನ ಕಡಿಮೆ ಇದ್ದಾರೆ, ಆಚೆ ಕಡೆ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಬಟ್ ಹೋಳಿ ಹುಣ್ಣಿಮೆ ದಿನ ತುಂಬ ಜನ ಇರ್ತಾರೆ, ಒಳಗಡೆ ಬರೋದಕ್ಕೂ ಆಗಲ್ಲ. ನೀವು ನೋಡ್ತಾ ಇದ್ದೀರಾ, ಇವಾಗ ಕಾಣಿಸ್ತಾ ಇರೋದು ಉತ್ಸವ ಮೂರ್ತಿ. ಅಂದರೆ ತೇರಲ್ಲಿ ಈ ದೇವರನ್ನೇ ಇಟ್ಬಿಟ್ಟು ಅಲ್ಲಿ ಕಾರ್ಯ ಎಲ್ಲ ಮುಂದುವರಿಸ್ತಾರೆ. ಇದು ಬಂದು ವಿಷ್ಣು ಮೂರ್ತಿ. ಇದು ಮೇನ್ ಗರ್ಭಗುಡಿ ಏನಿದೆ ಅಲ್ಲಿ ದೇವರು ಇರೋದು. ದೇವಸ್ಥಾನದ ಹೊರಂಡದಲ್ಲಿ ಮೂರು ದೇವಸ್ಥಾನ ಇದೆ. ಒಂದು ಗಣಪತಿ ದೇವಸ್ಥಾನ, ಇದು ನವಗ್ರಹ ದೇವಸ್ಥಾನ ನೋಡ್ತಾ ಇದ್ದೀರಾ ನೀವು. Then ಇದಾದ್ಮೇಲೆ ಆಚೆ ಕಡೆ ಬಂದು ಕಲ್ಯಾಣಿ ಇದೆ. ಇದರಲ್ಲಿ ಮೊದಲು ಕಲ್ಯಾಣಿಯಲ್ಲಿ ನೀರು ಅದಷ್ಟಕ್ಕದೇ ಉಕ್ತಾ ಇತ್ತು, ಬಟ್ ಇವಾಗ ಇಲ್ಲ ಪೈಪ್ ಹಾಕ್ಬಿಟ್ಟು ನೀರು ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಯಾರು ನರಸಿಂಹಸ್ವಾಮಿ ಮನೆ ದೇವರು ಅಥವಾ ನರಸಿಂಹಸ್ವಾಮಿ ಒಕ್ಕಲು ಅಂತ ಯಾರು ಕರೀತಾರೆ, ಅವರು ಬಂದು ಇಲ್ಲೇ ಮಕ್ಕಳದು ಮೊದಲನೇ ಮಂಡೆ ಏನು ಅಂತ ಇರುತ್ತೆ ಅವ್ರು ಇಲ್ಲೇ ಕೊಡ್ತಾರೆ. ಇದ್ರ ಪಕ್ಕ ಒಂದು ದೇವಸ್ಥಾನ ಕೂಡ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಬಾಲಪ್ಪ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಸೊ ಇಲ್ಲಿಂದ ಕಾಣಿಸ್ತಾ ಇದೆ ನೋಡಿ ನಿಮಗೆ ಕಲ್ಯಾಣಿ. ಇವಾಗ ಏನು ನೋಡ್ತಿದ್ದೀರಾ ಅದು ನರಸಿಂಹಸ್ವಾಮಿ ದೇವಸ್ಥಾನ ಗರ್ಭಗುಡಿ ಏನಿತ್ತು ಅಲ್ಲಿಂದ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ದೂರಕ್ಕೆ ಇದು ಕಲ್ಯಾಣಿ ಮತ್ತು ದೇವ ದೇವಸ್ಥಾನ ಇರೋದು. ಮತ್ತು ಹೊರಗಡೆ ಜಾತ್ರೆ ನಡೀತಾ ಇದೆ, ಮಕ್ಕಳು ಆಟ ಆಡೋ ಅಂಥದ್ದು ಎಲ್ಲನೂ ಸಹ ಬಂದಿತ್ತು. ಜಾತ್ರೆಯಲ್ಲಿ ಏನು ಅಷ್ಟೊಂದು ಹೇಳ್ಕೊಳ್ಳೋ ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು. ಅಂದರೆ ನಾವು ಆರಾಮಾಗಿ ಓಡಾಡಿಕೊಂಡು ಏನು ಬೇಕೋ ಅದು ತೊಗೊಂಡು ಹೋಗ್ಬೋದು. ಯಾವುದೇ ಜಾತ್ರೆ ಆದರೂ ಇದು ಮಸ್ಟ್ ಆ್ಯಂಡ್ should ಇರಲೇಬೇಕಲ್ವ, ಕಡಲೆಪುರಿ ಮತ್ತು ಬೇರೆ ಬೇರೆ ಸಿಹಿ ತಿಂಡಿಗಳು. ಮತ್ತು ಈ ಜಾತ್ರೆಯಲ್ಲಿ ಥರ ತರಹದ ಅಂಗಡಿಗಳು ಎಲ್ಲ ಬಂದಿತ್ತು. ನನ್ನ ಮಗ ಫಸ್ಟ್ ಹುಡುಕ್ತಾ ಇದ್ದಿದ್ದೇನು ಅಂತಂದರೆ ಅವ್ನಿಗೇನಾದರೂ ಆಟ ಸಾಮಾನು ಬೇಕು ಅಂತ. ಒಂದು ಎರಡು ಮೂರು ಅಂಗಡಿ ಎಲ್ಲ ಸುತ್ತಾಡಿಕೊಂಡು ನೆಕ್ಸ್ಟ್ ಯಾವುದೋ ಒಂದು ಅಂಗಡಿಗೆ ಹೋದ್ವಿ. ಅಲ್ಲಿ ಅವ್ನಿಗೆ ಇಷ್ಟ ಆಗಿದ್ದು ಪಝಲ್ಲು. ಅವನಿಗೆ ಅದರಲ್ಲಿ ಹೇಗೆ ಆಟ ಆಡೋದು ಅನ್ನೋದೇ ಗೊತ್ತಿಲ್ಲ, ಬಟ್ ಅವ್ನಿಗೆ ಇಷ್ಟ ಆಯಿತು. ಸೊ ಅದನ್ನು ನಾವು ತಗೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಕೆರೆ ಇದೆ ಅಲ್ಲಿ. ಸೊ ದೇವಸ್ಥಾನದ ಆಪೋಸಿಟ್ಗೆ ಕೆರೆ ಇದೆ. ನಾವು ಕೆರೆ ಕಟ್ಟೆ ಮೇಲೆ ಹೋದ್ವಿ. ಸೊ ಅಲ್ಲಿಂದ ತುಂಬ ಚೆನ್ನಾಗಿ ಜಾತ್ರೆ ವ್ಯೂ ಏನಿದೆ ಅಂತ ಕಾಣಿಸುತ್ತೆ. ಬಟ್ ಇಲ್ಲಿ ಸ್ವಲ್ಪ ಗಿಡ ಎಲ್ಲ ಬೆಳ್ಕೊಂಡಿರೋದ್ರಿಂದ ಕ್ಯಾಮ್ರಾ ಕಾಣಿಸ್ತಿಲ್ಲ, ಬಟ್ ನಮಗೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ, ನಾವು ಹೋಗೋಕ್ಕಾಗಲಿಲ್ಲ. Then ನಾವು ಕೆರೆ ವ್ಯೂನ ಎಂಜಾಯ್ ಮಾಡೋಣ ಅಂತ ಬಂದ್ವಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ, ಸುತ್ತ ಬೆಟ್ಟ ಇದೆ, ಸೆಂಟ್ರಲ್ಲಿ ಕೆರೆ ಇದೆ. ತುಂಬ ಚೆನ್ನಾಗಿತ್ತು ಕೆರೆ. ಅಂದರೆ ತುಂಬ ಜಾಸ್ತಿ ನೀರು ಇಲ್ಲ, ಕಡಿಮೆ ನೀರು ಇಲ್ಲ, ಮೀಡಿಯಮ್ ಆಗಿ ನೀರಿತ್ತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೊಂದು ಕಲ್ಲು, ಆ ಕಲ್ಲು ಫುಲ್ಲು ಕವರ್ ಆದರೆ ಅಲ್ಲಿ ಫುಲ್ ಕೆರೆ ತುಂಬಿದೆ ಅಂತ. ನೆಕ್ಸ್ಟ್ ನಾನೊಂದು ಅಂಗಡಿಯಲ್ಲಿ ಒಂದು ಬೊಂಬೆ ನೋಡಿದ್ದೆ. ಸೊ ನಂಗೆ ಅದು ತುಂಬ ಇಷ್ಟ ಆಗಿತ್ತು. ಆ ಬೊಂಬೆ ತಗೊಂಡು ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.